ಸಪ್ತಗಿರಿ ಸ್ಪೋರ್ಟ್ಸ್ ಕ್ಲಬ್ ಬೆಂಗಳೂರು ಪುರುಷ ತಂಡದ ನಾಯಕ ಅಥವಾ ವ್ಯವಸ್ಥಾಪಕರು ಕೂಡಲೇ ಮೈಕೋರ್ಟಲ್ಲಿ ವರದಿ ಮಾಡಿಕೊಳ್ಳಿ.
ಏನು?
ಕ್ಯಾತಂಗೆ.
ಲೈನ್ ಲೈನ್ ಬಿಡ್ಬೇಡ. ಓಡು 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 ಓಡು, ಹೋಗ್ ಹೋಗ್ ಹೋಗ್, ಮೈ ಮೇಲೆ ಹೋಗ್. ಏಯ್ ಮಗ, ಲೈ ಕೊಡಲ್ಲ ಅವನಿಗೆ. ಬರ ಬರ, ಹೋಗ ಹೋಗ, ಮೈ ಮೇಲೆ ಹೋಗು, ಮೈ ಮೇಲೆ ಹೋಗು.
ಕೊಡಕೋನ.
ಕೊಡ್ರ ಅವನಿಗೆ. ಬಿಡ ಬಾ. ಹೋಗ್ಬೇಕೀಗ, ಮೈ ಮೇಲೆ ಹೋಗ್ಬೇಕು ಹೋಗ್ಬೇಕು. ಲೈ.
ಹೊಡ್ಕೋಬೇಕಣ.
ಯಾವಾಗ ಹೊಡಿತಿಲ್ಲ?
ಕೈಯ ಬಳಸ್ತಿದಾರ ಸುಮ್ಮನೆ. ಏ ಮೈನು.
ಮೈನ್ ಮೈನ್ ಅದ. ಏ ಚಂದ್ರ, ಚಾನ್ಸ್ ಸಿಗಲ್ಲ, ಸಿಕ್ಕಿದ್ದು ಬಿಡ್ಬಾರ್ದು. ಮುಂದೆ.
ಹೋಗ್ ನೀನೆ. Outside, outside, outside.
ಏ.
ಬೇಡ ಬೇಡ, ಅದೇ ಆಡು.
ಎಸ್.
ಬಾ, ಬೇಗ ಬಾ, ಬೇಗ ಬಾ.
ಸಬಾಸ್ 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 ಸಬಾಸ್. ಅದಕ್ಕೆ ನಾನು ಹೇಳಿದ್ದು ಚಾನ್ಸ್ ಸಿಕ್ತ ಬಿಡ್ಬೇಡ ಅಂತ ಹೇಳಿದ್ದು.
ಆವಾಗಲೇ ಹೊಡ್ಕೊಂಡ್ರೆ ಸಿಗ್ತೈತೆ, ಬೇಗ ಆಡೋ, ಟೆಸ್ಟ್ ಆಯ್ತು.
ಚಂದ್ರ, ಏ ಚಂದ್ರ, ಸಿಕ್ಕಿದ್ದು ಬಿಡ.
ಹೋಗ ಬೇಗ ಹೊಡ ಫಸ್ಟ್ ಕೊನೆ. ಸಿಂಹ ಬೇಡ ಕಣ, ಸಿಕ್ಕಲ್ಲ ಫೋರ್ ಶರ್ಟ್ಗೆ.
ಬೇಡ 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 ಕಣ, ಬೇಡ ಬೇಡ.
ಎರಡು ಸೇರ್ಸ್ಕೋ.
ಎರಡು ಎರಡು ಸಿಕ್ತ ನೋಡು ಒಂದು. ಒಂದೆರಡು ಮೈನ.
ಹೋಗ ನೀನೇ. ಓ, ಫೋರ್ ಶರ್ಟ್ ಬೇಡ. ಇದೆ ಮೇನು.
ನನ್ನ GS ಎಲ್ಲಿ ಹೇಳ್ತೀಯ?
2 minute ಆಯ್ತು. ಜಿ, ನಿನ್ ಚೆಸ್ಟ್ ನಂಬರ್ ಎಷ್ಟು?
ಯಾವ ಕಡೆ ಹೇಳ್ತೀಯ?
ನಿನ್ ಕೋಪ ಬಿದ್ದ ತಕ್ಷಣ ಹೊರಗಡೆ ಹೋಗ್ಬೇಕು. ನಾನು ಹೇಳ್ತೀನಿ, ಅದಕ್ಕೆ ಉಂಟು ಕೋಪ. ನೀನು ಹೇಳ್ತೀನಿ ಇವಾಗ ಹೇಳು, ಇವಾಗ ಹೇಳು. ಕೋಪ ಕೋಪ ಹೇಳ್ಬಿಡು, ಹೇಳ್ಬಿಡು. ಏ ಇರ ಇರ ಇರ. ಜಿ ಹೋಗು ಹೊರಗಡೆ, ಹೊರಗಡೆ ಜಿ, ಹೊರಗಡೆ.
ಹೋಗ ಬಾರ. ಯಾವ ಟೈಮಲ್ಲಿ ಎಷ್ಟೊಂದು.
ಹಲೋ, CSC Davanagere ಹಾಗೂ ಪರಶುರಾಂಪುರ ಪುರುಷ ತಂಡದ ಆಟಗಾರರಿಗೆ ಇದು ಪ್ರಥಮ ಕರೆ.
ಕರೆಕ್ಟಾಗಿ ಕೇಳ, ಔಟ್ ಅಂದ್ರೆ ನಿಂತ್ಕೊಂಡ. ಏ ಸಿಂಹ
ಈ ಒಂದು ಪಂದ್ಯ ಅಂಕಣ 6ರಲ್ಲಿ ನಡೆಯಲಿದೆ.
ಹೊಡ್ಕಳ ಹೊಡ್ಕಳ.
ಫಿನಿಶ್ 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 ಬಾಡಿಯ.
ಅಂಕಣದ ಉಸ್ತುವಾರಿ ರವಿ ಸರ್ ಅವರು ದಯವಿಟ್ಟು ಈ ಒಂದು ಪಂದ್ಯವನ್ನು ನಡೆಸ್ಕೊಡ್ಬೇಕಂತ ಮನವಿ ಮಾಡ್ಕೊಳ್ತೇನೆ.
ಅಭಿ ವೇಟ್ ಮಾಡು, ವೇಟ್ ಮಾಡು, ಅಭಿ ವೇಟ್ ಮಾಡು, ಫುಲ್ ವೇಟ್ ಮಾಡು.
ಮತ್ತೆ ಒಂಚೂರು ವೆಯ್ಟ್ ಮಾಡ ನಿತ್ಯ, ಸಿಗುತ್ತೆ ಆಡೋದು.
6.
ಇದೊಂದೇ ಕಣ, ಇದೊಂದು ಸಿಗುತ್ತೆ ಆಡೋದು.
CSC Davanagere ಹಾಗೂ ಪರಶುರಾಂಪುರ ತಂಡಗಳಿಗೆ ಇದು ಪ್ರಥಮ ಕರೆ.
ಚೇಂಜಸ್ ಬೇಡ ಸುಮ್ಮನೆ. 5 ನಿಮಿಷ ಮ್ಯಾಚ್ ಎಷ್ಟು ಚೇಂಜ್ ಮಾಡ್ತೀಯ? ಹೊಡ್ಕಳ ಟೈನ.
ಏ ಬಾಡಿನ ಹಾಕ್ಲೆ. ಯಾಕದು ಯಾಕ
KKO Kyathanahalli versus NSC Nelamangala.
5 ನಿಮಿಷ ಮ್ಯಾಚ್ ಎಷ್ಟು ಚೇಂಜ್ ಮಾಡಿದ್ರು?
ಈ ಎರಡು ತಂಡಗಳು ಅಂಕಣ 3ರಲ್ಲಿ ವರದಿ ಮಾಡ್ಕೋಬೇಕು.
5 ನಿಮಿಷ ಚೇಂಜ್ ಮಾಡೋದು
ಚೇಂಜ್ ಮಾಡಿದ್ರು ಹೋಯ್ತಲ್ಲಿ. ಹಂಗ ಮೂರ್ ಚೇಂಜ್ ಮಾಡಿದ್ರು ಒಂದ್ ನಿಮಿಷ ಹೋಯ್ತಲ್ಲಿ.
KKO Kyathanahalli men team,
ಹೋಗಿ ಬರೋವರೆಗೆ 20 ಸೆಕೆಂಡ್ ಆಗುತ್ತೆ ಅಲ್ಲಿ.
KKO Kyathanahalli men team ಅಂಕಣ 3ಕ್ಕೆ ಹೋಗಿ.
slow ಆಯ್ತು ಅಭಿ, ಟೈಮ್ ಇಲ್ಲ, ಬೇಗ.
ಅವನು ಕೇಳ್ತಾನ, ಎಕ್ಸ್ಚೇಂಜ್ ಕೇಳ್ತಾನೆ.
ಅದೇ ರೀತಿ NSC Nelamangala,
Abhi check
NSC Nelamangala men team ಅಂಕಣ 3ಕ್ಕೆ ಹೋಗಿ.
ಎಲ್ಲ ತೀರ್ಪುಗಾರರ ಗಮನಕ್ಕೆ, ಈಗ ಏನು ನಿಮ್ಮ ಅಂಕಣದಲ್ಲಿ ಪಂದ್ಯ ನಡೆಸ್ತಾ ಇದ್ದೀರಾ, ಈ ಪಂದ್ಯ ಮುಗಿದ ತಕ್ಷಣ ಎಲ್ಲ ತೀರ್ಪುಗಾರರು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಸೆಕೆಂಡ್ ರೌಂಡ್ ಮ್ಯಾಚ್ ಸ್ಟಾರ್ಟ್ ಮಾಡಬೇಕಂತೆ.
ಫಸ್ಟ್ ಮೂಮೆಂಟ್ ಗೋವಾ ಕೊಡೋಕ್ಕಿಂತ ಮುಂಚೆ ಎದ್ದು.
ಸೊ ಈಗ ನಡೀತಿರೋ ಪಂದ್ಯನ ಮುಗಿಸಿ మీకు ಎಲ್ಲ ತೀರ್ಪುಗಾರರು ತಿಂಡಿಗೆ ಹೊರಡ್ಬೋದು.
ನಿತಿನು ಮಾತಾಡ್ಕೊಂಡು ಇಟ್ಕೋಬೋದು ಲಾಸ್ಟಲ್ಲಿ. ಇಲ್ಲ ಕೊಡ, ಇಲ್ಲ ಕೊಡ ಕೋನ. ಬಾರ ತಲೆ ಹತ್ತಲೇ.
ಏಯ್ ತಲೆ ಆಯ್ತಾನ.
ಹೋಗು ಹೋಗು, ಬೇಗ ಹೋಗು. ಬಾಬಾ, ನೀನು ಬಾ, ಕೊಡು. ಹೋಗು ಹೋಗು, ಇನ್ಸೈಡ್ ಹೋಗು. Out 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 sir, ಇಲ್ಲ ಔಟ್ ಆಗಿರೋದು.
BCB ತಂಡದ ಬಾಲಕಿಯರು ಮೇಡಮ್ ಒಂದ್ಸಲ ಮೀಟ್ ಮಾಡಿ.
ಮೂರ್ಲ ಔಟ್
ಬರಮ್ಮ, ನೀವೆಲ್ಲ ಬನ್ನಿ.
ನೋಡ, ಸುಮ್ಮನೆ ಓಡ್ತಾ ಇದೆ, ವೆಯ್ಟ್ ಮಾಡ್ತಾ ಇಲ್ಲ. ಸೆಕೆಂಡ್ಸ್ ಇರೋದು.
ಹಲೋ, ಎಲ್ಲ ಒಂದು ಕ್ರೀಡಾಪಟುಗಳಿಗೆ ಇದೊಂದು ಪ್ರಕಟಣೆ. ಮಹಿಳೆಯರ ವಿಭಾಗದ ಪಂದ್ಯಾಟಗಳು 9 ಗಂಟೆಯ ನಂತರ ಪ್ರಾರಂಭ ಆಗೋದ್ರಿಂದ ಎಲ್ಲ ಒಂದು ಮಹಿಳಾ ಕ್ರೀಡಾಪಟುಗಳು ತಿಂಡಿಯನ್ನ ಮಾಡಿಕೊಂಡು ನಂತರ ಈ ಒಂದು ಪಂದ್ಯಕ್ಕೆ ಸಿದ್ಧತೆಯನ್ನು ಮಾಡ್ಕೋಬೇಕು. ಈಗ ಮಹಿಳೆಯರ ವಿಭಾಗದ ಯಾವುದೇ ಪಂದ್ಯ ಇರಲ್ಲ, ನೀವು ತಿಂಡಿಗೆ ಹೊರಡ್ಬೋದು. 9 ಗಂಟೆ ನಂತರ ಮಹಿಳೆಯರ ವಿಭಾಗದ ಪಂದ್ಯಗಳು ಪ್ರಾರಂಭ ಆಗುತ್ತೆ. ಹಾಗಾಗಿ ಎಲ್ಲ ಮಹಿಳಾ ತಂಡಗಳು ತಿಂಡಿಗೆ ಹೋಗಿ ಆನಂತರ ತಮ್ಮ ಪಂದ್ಯಗಳಿಗೆ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು ಅಂತ ಅಲ್ಲಿ ಕೋರ್ತಾ ಇದ್ದೀವಿ. ಮಹಿಳಾ ತಂಡಗಳು ತಿಂಡಿಯನ್ನ ಮುಗಿಸ್ಕೊಂಡು ಬಂದ ನಂತರ ಪಂದ್ಯಗಳು ಪ್ರಾರಂಭ ಆಗುತ್ತೆ. ಅದರಿಂದ ದಯಮಾಡಿ ತಂಡದ ವ್ಯವಸ್ಥಾಪಕರು ತಮ್ಮ ತಂಡಗಳನ್ನ ಈ ಕೂಡಲೇ ತಿಂಡಿಗೆ ಕಳಿಸಿ ನಂತರ ಪಂದ್ಯಗಳನ್ನ ಸುಸೂತ್ರವಾಗಿ ನಡೆಯಲು ಸಹಕಾರವನ್ನು ನೀಡಬೇಕಂತ ಕೋರ್ತಾ ಇದ್ದೀವಿ.
ಕೋರ್ಟ್ ನಂಬರ್ 4ರಲ್ಲಿ ಧಾರವಾಡ ಡಿಸ್ಟಿಕ್ ಇನ್ನ ವರದಿ ಮಾಡ್ಕೊಂಡಿಲ್ಲ, ಕೂಡಲೇ ವರದಿ ಮಾಡ್ಕೊಳ್ಬೇಕು. ಪುರುಷರ ವಿಭಾಗದಲ್ಲಿ ದಕ್ಷಿಣ ಕನ್ನಡ ವರ್ಸಸ್ ಧಾರವಾಡ. ಈಗಾಗಲೇ ದಕ್ಷಿಣ ಕನ್ನಡ ತಂಡದವರು ವರದಿಯನ್ನ ಮಾಡ್ಕೊಂಡಿರ್ತಾರೆ. ಧಾರವಾಡ ಕೂಡಲೇ ರಿಪೋರ್ಟ್ ಮಾಡ್ಕೊಳ್ಬೇಕು.